samanarthaka padagalu. ಆಕಾಶ, ಗಗನ, ಆಗಸ. ಭೂಮಿ, ಪೃಥ್ವಿ, ಜಾನಕಿ. ವೇಳೆ, ಕಾಲ, ಸಮಯ. ಪ್ರೀತಿ, ಮಮತೆ, ವಾತ್ಸಲ್ಯ. ಸಿದ್ಧತೆ, ತಯಾರಿ, ಏರ್ಪಾಡು. ರಾಜ, ದೊರೆ, ಅರಸ. ಗುರುತು, ಸುಳಿವು, ಕುರುಹು. ಆಜ್ಞೆ, ಅಪ್ಪಣೆ, ಆದೇಶ. ಐಶ್ವರ್ಯ, ಅಚ್ಚರಿ, ವಿಸ್ಮಯ. ಶಬ್ದ, ಗದ್ದಲು, ಸದ್ದು. ನಕ್ಷತ್ರ, ಚುಕ್ಕಿ, ತಾರೆ. ಉತ್ತಮ, ಒಳ್ಳೆಯ, ಹಿತ. ಕಾಡು, ಅರಣ್ಯ, ಅಡವಿ. ಸುಗಂಧ, ಪರಿಮಳ, ಸುವಾಸನೆ. ಚಂದ, ಅಂದ, ಸೊಗಸು. ಕೆಲಸ, ಕಸಬು, ಉದ್ಯೋಗ. ತಾಯಿ, ಅಮ್ಮ, ಜನನಿ. ಜ್ಞಾನ, ಅರಿವು, ತಿಳುವಳಿಕೆ. ಗುಡಿ, ಮಂದಿರ, ದೇವಾಲಯ. ಖುಷಿ, ಸಂತೋಷ, ಸಂತಸ. ಅದ್ಭುತ, ಸುಂದರ, ಚೆಲುವೆ. ಗಾಳಿ, ವಾಯು, ಪವನ. ಚಂದ್ರ, ಚಂದಿರ, ಶಶಿ. ಹೆಂಡತಿ, ಸತಿ, ಪತ್ನಿ. ಮಗಳು, ಕುಮಾರಿ, ಪುತ್ರಿ. ಶರೀರ, ದೇಹ, ಕಾಯ. ಕಣ್ಣು, ನಯನ, ನೇತ್ರ. ಮದುವೆ, ಕಲ್ಯಾಣ, ವಿವಾಹ. ಚಿನ್ನ, ಸುವರ್ಣ, ಬಂಗಾರ. ಸೂರ್ಯ, ರವಿ, ಆದಿತ್ಯ. ದಾಹ, ಬಾಯಾರಿಕೆ, ನೀರಡಿಕೆ. ಗೆಳೆಯ, ಸ್ನೇಹಿತ, ಮಿತ್ರ. ವಿಧಾನ, ರೀತಿ, ಶೈಲಿ. ಮಗು, ಕಂದ, ಶಿಶು. ಸಮುದ್ರ, ಸಾಗರ, ಸರೋವರ. ಹಡಗು, ದೋಣಿ, ತೆಪ್ಪ. ಯುದ್ಧ, ಕದನ, ಸಮರ. ಹೂವು, ಪುಷ್ಪ, ಕುಸುಮ. ದಾರಿ, ಹಾದಿ, ಪಥ. ಹಾವು, ಸರ್ಪ, ಉರಗ. ಮಹಿಳೆ, ನಾರಿ, ಅಬಲೆ. ನೀರು, ಜಲ, ದ್ರವ. ರಾತ್ರಿ, ಇರುಳು, ಕತ್ತಲೆ. ಶಕ್ತಿ, ಬಲ, ತಾಕತ್ತು. ಗುಂಪು, ಸಮೂಹ, ಸಂಕುಲ.
ಗೃಹ ಮನೆ ನಿಲಯ. ಆಸ್ತಿ ಸಂಪತ್ತು. ಮಾತು ನುಡಿ ವಚನ. ಮಣ್ಣು ಮರಳು ಉಸುಕು. ಹೊಟ್ಟೆ ಉದರ ಜಠರ. ತಲೆ ಶಿರ ಹಣೆ.